Shakti yojane ಆರಂಭವಾದ ನಂತರ ಬಸ್ನಲ್ಲಿ ಮಹಿಳೆಯರ ಓಡಾಟ ಹೆಚ್ಚಾಯಿತು. ಇದರಿಂದ ಬಸ್ಗಳ ಕೊರತೆ ಎಷ್ಟಿದೆ, ಯಾವೆಲ್ಲ ಬಸ್ಗಳು ಅವ್ಯವಸ್ಥೆಯಲ್ಲಿದೆ ಎಂಬುದು ಸಾರಿಗೆ ಇಲಾಖೆಗೆ ತಿಳಿದು ಬಂದಿದೆ. ಅಲ್ಲಲ್ಲಿ ಆಗಾಗ ಕೈ ಕೊಡುವ ಬಸ್ಗಳಿಗೆ ಗುಡ್ ಬೈ ಹೇಳಲು ಸರ್ಕಾರ ಮುಂದಾಗಿದೆ. ಪ್ರಯಾಣಿಕರಿಗೆ ಇಲಾಖೆ ಕೊಡ್ತಿರೋ ಗುಡ್ ನ್ಯೂಸ್ ಏನು ಅಂತ ನೋಡೋಣ ಬನ್ನಿ.
ಕರ್ನಾಟಕ ಸರ್ಕಾರ bmtc bus ಖರೀದಿಗೆ ಹಸಿರು ನಿಶಾನೆ ತೋರಿಸಿದ್ದು, ಹೊಸದಾಗಿ ಎಂಟುನೂರ ನಲವತ್ತು ಬಸ್ಗಳು bmtc ಬಳಗ ಸೇರಲಿವೆ. ಈ ಮೂಲಕ ರಾಜಧಾನಿ ಜನರಿಗೆ ಅನುಕೂಲವಾಗಲಿದೆ. ವಿಧಾನಸೌಧದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಈ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಬಸ್ಗಳ ಖರೀದಿಗೆಂದು ಮುನ್ನೂರ ಐವತ್ತೈದು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ ಹಣವನ್ನು ನೀಡುವುದಕ್ಕೆ ಒಪ್ಪಿಗೆ ಸೂಚಿಸಲಾಗಿದೆ. ಪ್ರತಿ ಒಂದು ಬಸ್ಗೆ ನಲವತ್ಮೂರು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ವೆಚ್ಚವಾಗಲಿದೆ. ಎಚ್ ಕೆ ಪಾಟೀಲ್ ಏನಂದ್ರು? ಬಿಎಂಟಿಸಿಗೆ ಎಂಟುನೂರ ನಲವತ್ತು ಬಿಎಸ್ ಸಿಕ್ಸ್ ಡೀಸೆಲ್ ಬಸ್ಗಳನ್ನು ಒಟ್ಟು ಮುನ್ನೂರ ಅರವತ್ಮೂರು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಖರೀದಿಸಲಾಗ್ತಾ ಇದೆ. ಈಗಾಗಲೇ ಸರಬರಾಜಾಗಿರುವ ಇಪ್ಪತ್ತು ಬಸ್ಗಳಿಗೆ ಪ್ರತಿ ಬಸ್ಗೆ ನಲವತ್ತೊಂದು ಪಾಯಿಂಟ್ ಏಳು ಎರಡು ಲಕ್ಷ ರೂಪಾಯಿಗಳಂತೆ ಒಟ್ಟು ಎಂಟುನೂರ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚವನ್ನು ಭರಿಸಲಾಗುತ್ತೆ. ಉಳಿದ ಎಂಟುನೂರ ಇಪ್ಪತ್ತು ಬಸ್ಗಳನ್ನು ಪ್ರತಿ ಬಸ್ಗೆ ನಲವತ್ಮೂರು ಪಾಯಿಂಟ್ ಮೂರು ಐದು ಲಕ್ಷ ರೂಪಾಯಿಗಳಂತೆ ಒಟ್ಟು ಮುನ್ನೂರ ಐವತ್ತೈದು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಖರೀದಿಸುವುದಕ್ಕೆ ಸಚಿವ ಸಂಪುಟ ನಿರ್ಣಯಿಸಿದೆ ಎಂದು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ. bmtc ಬಸ್ಗಳ ಸಂಖ್ಯೆ ಏಳು ಸಾವಿರ ಸಮೀಪಕ್ಕೆ. ಈಗಾಗಲೇ ಆರು ಸಾವಿರದ ಎಪ್ಪತ್ತೊಂದು bmtc ಬಸ್ಗಳಿವೆ. ಹೊಸದಾಗಿ ಎಂಟುನೂರ ನಲವತ್ತು ಬಸ್ಗಳು ಸೇರಿಕೊಂಡ್ರೆ ಒಟ್ಟಾರೆ ಬಸ್ಗಳ ಸಂಖ್ಯೆ ಏಳು ಸಾವಿರಕ್ಕೆ ಹೆಚ್ಚಳವಾಗುತ್ತೆ. ಈ ಎಲ್ಲ ಎಂಟುನೂರ ನಲವತ್ತು ಬಸ್ಗಳು ಡೀಸೆಲ್ ಮಾದರಿಯಾಗಿದ್ದು, ವಾಯುವಜ್ರ, ಎಲೆಕ್ಟ್ರಿಕ್ ಹೊರತುಪಡಿಸಿ ಇತರೆ ಉದ್ದೇಶಗಳಿಗೆ ಬಳಕೆಯಾಗುತ್ತೆ. ಇನ್ನು ಪ್ರತಿದಿನ bmtc ಐದು ಪಾಯಿಂಟ್ ಐದು ಕೋಟಿ ರೂಪಾಯಿ ಆದಾಯ ಗಳಿಸ್ತಾ ಇದೆ. ಇಪ್ಪತ್ತೊಂಬತ್ತು ಸಾವಿರ ಸಿಬ್ಬಂದಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.